ಹೊಸಕೋಟೆ ನಗರದಲ್ಲಿ ಮಳೆಯ ಹವಾಂತರದಿಂದ ಸಾಕಷ್ಟು ಸಮಸ್ಯೆಗಳು ನಗರದಲ್ಲಿ ಉದ್ಭವವಾಗಿದ್ದು ನಗರಸಭೆ ಅಧ್ಯಕ್ಷರಾದ ರಾಶಾ ರಾಜಶೇಖರ್ ಅವರು ಕಾಣೆಯಾಗಿದ್ದಾರೆ ಎಂದು ಬಿಜೆಪಿ ಮುಖಂಡರಾದ ಕೆಆರ್ ಬಿ ಶಿವಾನಂದ್ ಹಾಗೂ ಸಾರ್ವಜನಿಕರು ನಿನ್ನೆ ಆರೋಪವನ್ನ ಮಾಡಿದರು ಈ ವಿಚಾರವಾಗಿ ಆರೋಪಕ್ಕೆ ಪ್ರತ್ಯಾರೋಪವನ್ನು ನಗರಸಭೆ ಅಧ್ಯಕ್ಷರಾದ ಆಶಾ ರಾಜಶೇಖರ್ ಅವರು ನೀಡಿದ್ದು ನಾನು ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೇನೆ ನಾನು ಯಾವುದೇ ಕಾಣೆಯಾಗಿಲ್ಲ ಎಲ್ಲಿಯೂ ಹೋಗಿಲ್ಲ ನಾನು ನಗರದಲ್ಲೇ ಇದ್ದೇನೆ ನಾನು ಮಾಡಿದ ಕೆಲಸ ಕಾರ್ಯಗಳ ಏನೆಂಬುದನ್ನು ತಿಳಿಸುತ್ತೇನೆ ಎಂದು ದಾಖಲೆಗಳ ಸಮೇತ ಅವರ ಆರೋಪಕ್ಕೆ ಪ್ರತ್ಯಾರೋಪವನ್ನು ಮಾಡಿ ಮಾಧ್ಯಮದವರು ಕೇಳಿದ ಪ್ರಶ್ನೆಗಳಿಗೆ ಒಂದೊಂದಾಗಿ ಉತ್ತರವನ್ನು ನೀಡಿ ಸಮಜಾಯಿಸಿಕೊಂಡಿದ್ದಾರೆ ಅವರು ಹೇಳಿದ್ದಾರೆ ಅಧ್ಯಕ್ಷರು ಬರೀ ಟೀ ಕಾಫಿ ಟೀ ಬಿಸ್ಕೆಟ್ಗೆ ಹೋಗ್ತಾರೆ ಅಂತೆಲ್ಲ ಹೇಳಿದ್ದಾರೆ ಅಧ್ಯಕ್ಷರು ದೇವರು ಒಂದು ಸಾವಿರ ಜನಕ್ಕೆ ಟೀ ಬಿಸ್ಕೆಟ್ ಹಾಕಿ ಕೊಡೋ ಅಂಥ ಶಕ್ತಿ ಕೊಟ್ಟಿಲ್ಲ ಅಂದರು ದೇವರು ಹತ್ತು ಜನಕ್ಕೆ ಟೀ ಬಿಸ್ಕೆಟ್ ಕೊಡೋ ಅಂಥ ಶಕ್ತಿ ಕೊಟ್ಟಿದ್ದಾರೆ ಯಾಕೆ ನಾನು ಟೀ ಬಿಸ್ಕೆಟ್ಗೆ ಹೋಗಿದೆ ಅಂತ ಹೇಳ್ತೀನಿ ನೋಡಿ ಬಾಲಕೇರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಇವರು ನಮಗೆ ಇಪ್ಪತ್ತೊಂಬತ್ತನೇ ತಾರೀಕು ಬಂದು ಕಂಪ್ಲೇಂಟ್ ಮಾಡ್ತಾರೆ ಏನಂತಂದರೆ ಸಾವಿರ ಅಧಿಕ ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳಿದ್ದಾರೆ ಇಲ್ಲಿ ತುಂಬ ಕಸ ಆಗ್ತಾರೆ ಮತ್ತು ಸುತ್ತಮುತ್ತ ಸ್ವಚ್ಛತೆ ಇರೋದಿಲ್ಲ ಸೊಳ್ಳೆಗಳು ಕಾಟ ಜಾಸ್ತಿ ಆಗಿದೆ ಎಲ್ಲ ಮಕ್ಕಳು ಅನಾರೋಗ್ಯದ ಸಮಸ್ಯೆಗೆ ಎದುರಿಸ್ತಾ ಇದ್ದಾರೆ ಸಮಸ್ಯೆಗಳನ್ನು ಅಂತೇಳಿ ಈ ಒಂದು ಲೆಟ್ರ್ ಕೊಟ್ಟಿರೋದ್ರಿಂದ ನೆಕ್ಸ್ಟ್ ಡೇನೆ ನಾವು ನಮ್ಮ ಅಧಿಕಾರಿಗಳ ಜೊತೆ ನಾನು ಟೀ ಮತ್ತು ಬಿಸ್ಕೆಟ್ ತಿನ್ಲಿಕ್ಕೆ ಹೋಗಿಲ್ಲ ಅಧಿಕಾರಿಯವ್ರ ಜೊತೆ ಏನು ಸಮಸ್ಯೆ ಇದೆ ಸ್ಕೂಲಲ್ಲಿ ಮಕ್ಕಳಿಗೆ ಏನು ಸಮಸ್ಯೆ ಆಗ್ತಿದೆ ಅಂತೇಳಿ ಆಲಿಸೋದಕ್ಕೆ ಅವ್ರ ಸಮಸ್ಯೆ ಕೇಳೋದಕ್ಕೋಸ್ಕರ ನಾನು ಹೋಗಿದ್ದೆ ಹೋದಾಗ ಅವರು ಸುತ್ತಮುತ್ತ ಏನು ಜಾಗದಲ್ಲಿ ಅಕ್ಕಪಕ್ಕ ಮನೆಯವರು ಕಸ ಹಾಕ್ತಾ ಇದ್ದಾರೆ ಏನು ಮಕ್ಕಳಿಗೆ ಸಮಸ್ಯೆ ಆಗ್ತಿದೆ ಅಂತ ಹೇಳಿ ಇದು ನೋಡಿ ಇಲ್ಲಿದೆ ಎಷ್ಟು ಕಸ ಹಾಕಿದ್ದಾರೆ ಅಂತೇಳಿ ನಾನು ಹೋಗಿ ವೀಕ್ಷಣೆ ಮಾಡ್ಕೊಂಡು ಬಂದೆ ಹೋಗಿ ವೀಕ್ಷಣೆ ಮಾಡ್ಕೊಂಡು ಬಂದು ಹೋಗಿದ್ದೀನಿ ಬಿಡಪ್ಪ ಆಗಿದೆ ನಾನು ಫೇಸ್ಬುಕ್ಕಲ್ಲಿ ಫೋಟೋ ಹಾಕ್ಬಿಟ್ಟಿದ್ದೀನಿ ಫೇಕ್ಬುಕ್ಕಿಗೆ ಅಷ್ಟೇ ನಾನು ಸೀಮಿತ ಅಂತೇಳಿ ನಾನು ಸುಮ್ಮನೆ ಆಗಿಲ್ಲ ಫೇಸ್ಬುಕ್ ಹಾಕಬೇಕಾಗಿದ್ದರೆ ಸುಮ್ಮನೆ ನಿಂತು ನಿಂತು ದಿನಕ್ಕೆ ಒಂದು ನೂರು ಫೋಟೋ ಹಾಕ್ಬೋದಿತ್ತು ಫೇಸ್ಬುಕ್ ಸೀಮಿತ ಅಂತ ಹೇಳಿದರೆ ಫೇಸ್ಬುಕ್ ಸೀಮಿತ ಆಗಿದ್ದರೆ ನಾನು ನೆಕ್ಸ್ಟ್ ಡೇನೇ ಆ್ಯಕ್ಷನ್ ತೊಗೊಂಡು ಅಧಿಕಾರಿಗಳನ್ನ ನನ್ನ ಜೊತೆ ನಾನು ಇಲ್ಲ ನನ್ನ ಜೊತೆ ಅಧಿಕಾರಿಗಳ್ನ ಕರೆಸಿ ಅವ್ರ ಸಮಸ್ಯೆನ ಹಾಲ್ಸಿದ್ದೀನಿ ಅಧಿಕಾರಿ ಕೂತಿದ್ದಾರೆ ಎ ಡಬಲ್ ಇ ಬಂದಿದ್ದು ಹೆಲ್ತ್ ಇನ್ಸ್ಪೆಕ್ಟ್ರು ಬಂದಿದ್ದರು ಪ್ರತಿಯೊಬ್ಬರನ್ನು ಕರೆದು ಕೂರಿಸಿ ನೆಕ್ಸ್ಟ್ ಡೇನೇ ಆ್ಯಕ್ಷನ್ ತೊಗೊಂಡು ನೋಡಿ ನಾವು ಕಂಪ್ಲೇಂಟ್ ಕೊಟ್ಟಾಗ ಈ ಥರ ಇತ್ತು ಜಾಗ ಒಂದು ಝೂಮ್ ಮಾಡಿ ನೋಡಿ ಆಮೇಲೆ ಕ್ಲೀನ್ ಮಾಡಿಸಿ ಆ ಜಾಗನ ಸ್ವಚ್ಛಗೊಳಿಸಿದ್ದೀನಿ ಗೊತ್ತಾಗಿದ್ದೆ ಅಲ್ಲ ನಾನು ಸುಮ್ಮನೆ ಟೀ ಬಿಸ್ಕೆಟ್ಗೆ ಹೋಗಿದ್ರೆ ಟೀ ಮನೇಲಿ ಟೀ ಬಿಸ್ಕೆಟ್ ಇಲ್ಲ ಅಂತ ನಾನು ಹೋಗಿರಲಿಲ್ಲ ಅವ್ರ ಸಮಸ್ಯೆ ಹಾಲ್ಸಕ್ಕೆ ಹೋಗಿದ್ದಿದ್ದು ಸ್ವಚ್ಛಗೊಳಿಸಿದ್ದೀವಿ ನೀವು ಹೇಳಿದ್ರಿ ಅದ್ಬಣೆ ಆಗಿಬಿಟ್ಟಿದ್ದಾರೆ ಅಂತ ಹೇಳಿ ಅಧ್ಯಕ್ಷರು ಕಾಣೆ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ ಅವರು ಅವರು ಇದೇ ಗು ಲಾಸ್ಟ್ ಗುರುವಾರ ನನಗೆ ಎದುರುಗಡೆ ಇಲ್ಲೇ ನಮ್ಮ ಉಪಾಧ್ಯಕ್ಷ ಹಾಲಲ್ಲಿ ನನಗೆ ಅವರು ಸಿಕ್ಕಿದ್ರು ಅವತ್ತು ಕಾಣೆ ಆಗಿರೋ ಅಧ್ಯಕ್ಷರು ಕಣ್ಣಿಗೆ ಕಾಣಿಸ್ತಾ ಇದ್ದಾರೆ ಸಮಸ್ಯೆ ಹೇಳ್ಬೋದಿತ್ತು ಅಂತ ಅವತ್ತು ಅವ್ರು ಹೇಳಿಲ್ಲ ಅದೇ ಓದಿನ ವಾರ ಮಂಗಳವಾರನೂ ಸಹ ನನಗೆ ಅವ್ರ ಗೇಟ್ ಹತ್ರ ಸಿಕ್ಕಿದ್ರು ಅವತ್ತು ಅವ್ರು ನನಗೆ ಸಮಸ್ಯೆ ಹೇಳಿಲ್ಲ ಆದರೆ ಹಿಂದಿನ ಗುರುವಾರ ಹತ್ತು ತಿಂಗಳು ಶುಕ್ರವಾರ ಸಿಕ್ಕಿದ್ರು ಅವತ್ತು ಸಮಸ್ಯೆ ಹೇಳಿಲ್ಲ ಇಲ್ಲಿ ಅವ್ರಿಗೆ ನನ್ನ ಅಧ್ಯಕ್ಷ ಸಮಸ್ಯೆ ಹೇಳೋದು ಇಷ್ಟ ಇಲ್ಲ ಅನ್ನೋದಾದರೆ ನಮ್ಮ ಅಧಿಕಾರಿಗಳಿದ್ದಾರೆ ಎಲ್ಲ ಸ್ವಚ್ಛತೆಗೂ ಕೆಲಸದಕ್ಕೂ ಕಮಿಷನರು ಸ್ಪಂದನೆ ಕೊಟ್ಟಿದ್ದಾರೆ ಎಲ್ಲ ಕಾರ್ಯಗಳು ಕೆಲಸಗಳು ಮಾಡ್ತಾ ಇದ್ದಾರೆ ನೀವು ನೋಡ್ತಾ ಇರ್ಬೋದು ಮೀಡಿಯಾಗಳಲ್ಲಿ ಫೇಸ್ಬುಕ್ಕಲ್ಲಿ ಪ್ರತಿಯೊಂದಲ್ಲೂ ಇದೆ ನಮ್ಮ ಗ್ರೂಪ್ಗಳಲ್ಲೂ ಇದೆ ಸ್ಪಂದಿಸ್ತಾ ಇದ್ದಾರೆ ಮತ್ತು ಯಾವುದೇ ಸಮಸ್ಯೆ ಆದರೂ ಎಲ್ಲ ಅಧಿಕಾರಿಗಳಿದ್ದಾರೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ ಎ ಡಬಲ್ ಇ ಇದ್ದಾರೆ ಇಂಜಿನಿಯರ್ಸ್ ಇದ್ದಾರೆ ಹೆಲ್ತ್ ಇನ್ಸ್ಪೆಕ್ಟರ್ಗಳಿದ್ದಾರೆ ನಿಮ್ಮ ಸಮಸ್ಯೆಯನ್ನು ಹೇಳ್ಬೋದಿತ್ತು ಇಲ್ಲ ಅಧ್ಯಕ್ಷರು ನಿಮ್ಮ ಕಾಣೆ ಆಗಿದ್ದಾರೆ ಕಾಣಿಸ್ತಾ ಇಲ್ಲ ನಿಮಗೆ ಕಣ್ಣಿಗೆ ಕಾಣಿಸಿದ್ರು ಕಾಣಿಸ್ತಾ ಇಲ್ಲ ಹಾಗಾಗಿದ್ರೆ ನಮ್ಮ ಉಪಾಧ್ಯಕ್ಷರು ಇದ್ದಾರೆ ಅವರು ಪ್ರತಿನಿಧಿ ಅಲ್ವಾ ಇದ್ದಾರೆ ಅವ್ರಿಗೇ ಹೇಳ್ಬೋದಿತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರು ಇದ್ದಾರೆ ಅವ್ರಿಗೂ ಹೇಳ್ಬೋದಿತ್ತು ಯಾಕೆ ಅಧ್ಯಕ್ಷರು ಕಾಣಿಸ್ತಾ ಇಲ್ಲ ಅಂತ ಅಧ್ಯಕ್ಷರ ಮೇಲೆ ಯಾಕೆ ನೀವು ಈ ಥರ ಜನಸಾಮಾನ್ಯರಿಗೆ ತಪ್ಪು ಮಾಹಿತಿನ ಇದ್ದೀರಾ ಅಲ್ವಾ ಆಮೇಲೆ ನೀವು ಹೇಳಿದ್ರಿ ನಮ್ಮ ನಗರದಲ್ಲಿ ಮಳೆ ಬಂದು ನೀರು ತುಂಬ ತುಂಬೋಗಿ ಜನಗಳಿಗೆ ಓಡಾಡೋಕ್ಕೆ ಇದೆ ಅಂತ ಈಗ ಮೊನ್ನೆನೂ ನಾವು ನ್ಯೂಸಲ್ಲೆಲ್ಲ ನೋಡ್ದಂಗೆ ಕೇದಾರ್ನಾಥಲ್ಲೂ ಮಳೆಯೆಲ್ಲ ಜಾಸ್ತಿಯಾಗಿ ಬೆಟ್ಟ ಕುಸಿತ ಆಗಿ ಊರೆ ಊರು ಊರೇ ಕಚ್ಕೊಂಡೋಯ್ತು ಪ್ರಕೃತಿ ವಿಪೋಕಕ್ಕೆ ನಾವು ಯಾರೂ ಕಾರಣ ಆಗೋಕ್ಕಾಗಲ್ಲ ಅಲ್ವಾ ಅದು ಹೇಳಿ ಕೇಳಿ ಬರೋದಿಲ್ಲ ಅಷ್ಟು ಜೋರಾದ ಮಳೆ ಬರುತ್ತೆ ಅಂತ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಮುಂಜಾಗ್ರತೆ ಇರಬೇಕಿತ್ತು ನಾವು ಸ್ವಚ್ಛತೆಯನ್ನು ಕಾಪಾಡಿದ್ವಿ ನಾವು ಸ್ವಚ್ಛತೆ ಕಾಪಾಡಿ ಹಾಗೇ ಇದ್ದಿದ್ರೆ ಯಾವ ನೀರು ಅಲ್ಲಿ ಬ್ಲಾಕ್ ಆಗ್ತಾ ಇರಲಿಲ್ಲ ಇಂದಿನ ಎರಡು ದಿವಸದಲ್ಲಿ ನಮ್ಮ ವರ್ಮಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಫುಲ್ಲು ನಮ್ಮ ಟೌನ್ ಏನಿದೆ ಮಧ್ಯದಲ್ಲಿ ಸರ್ಕಲಲ್ಲಿ ಆ ಫ್ಲೈಓವರ್ ಕೆಳಗಡೆನೂ ಬಾಳೆಕಂಬ ಮಾವಿನ ಎಲೆ ಇದೆಲ್ಲ ಹಾಕಿ ನೋಡ್ಬೋದಿಲ್ಲ ನೋಡಿ ಅವತ್ತು ಸಂಜೆ ಮಳೆ ಸ್ಟಾರ್ಟ್ ಆಗಿದ್ದು ಅನ್ಸತ್ತೆ ಒಂದು ನಾಲ್ಕೂವರೆ ಐದು ಗಂಟೆಗೆ ಸ್ಟಾರ್ಟ್ ಆಗಿದೆ ಮಳೆ ಅವಾಗ ಹಿಟ್ಟು ಏನು ಮಾಡಿದ್ದಾರೆ ಅವರು ಸಂಜೆ ಹೋಗಬೇಕಾದಾಗ ಮಳೆ ಯಾವಾಗ ಜೋರಾಗಿ ಸ್ಟಾರ್ಟ್ ಆಯಿತೋ ಎಲ್ಲ ಕಂಬ ಎಲೆಗಳು ಅಲ್ಲೇ ಬಿಟ್ಟೋಗಿ ನೋಡಿ ಮೋರಿ ಒಳಗಡೆ ನೋಡಿ ಒಂದು ಸಲ ಮೋರಿ ಒಳಗಡೆ ಎಲ್ಲ ಹೋಗಿ ಬ್ಲಾಕ್ ಆಗಿ ನೀರು ಹೋಗೋಕ್ಕೆ ಜಾಗ ಆಗದಿರ ಆಗಿತ್ತು ಕರೆಕ್ಟು ಯಾರೂ ನಮಗೆ ನೀರು ಹೋಗ್ತಾ ಇಲ್ಲ ಅಂತ ಕಂಪ್ಲೇಂಟ್ ಕೊಟ್ಟಿಲ್ಲ ನಾವು ಬಗೆ ಆದ್ಮೇಲೆ ಅವ್ರು ಮೊನ್ನೆ ಮೀಡಿಯಾ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರೆ ನಮಗೂ ಗೊತ್ತಾಗುತ್ತೆ ಏನು ನಮ್ಮ ನಗರ ಸಮಸ್ಯೆ ಏನಿದೆ ಅಂತ ನಾವೇ ನಮ್ಮ ಅಧಿಕಾರಿಗಳಿಗೆ ಹೆಲ್ತ್ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿ ಹೇಳಿ ಅದನ್ನೆಲ್ಲ ಕ್ಲಿಯರ್ ಮಾಡಿಸಿದ್ವಿ ಇದು ಏನಾದರೂ ಅವ್ರಿಗೆ ರೀಸನ್ ಏನಿದೆ ಅಂತ ನಮಗೆ ಗೊತ್ತಿಲ್ಲ ವೈಯಕ್ತಿಕವಾಗಿ ಅವ್ರಿಗೇನಿದೆ ಅಂತ ನಮಗೆ ಗೊತ್ತಿಲ್ಲ ನಿಮ್ಗೆ ಹಾಗೇನಾದರೂ ಇದ್ದರೆ ಬನ್ನಿ ಅಧ್ಯಕ್ಷರು ಇದ್ದೀವಿ ಇದ್ದೀವಿ ಮಾತಾಡಿ ಅಕಸ್ಮಾತ್ ನೀವು ಹೇಳಿ ಕಾಣಿ ಹಾಕ್ಬಿಟ್ಟಿದ್ದಾರೆ ಅಧ್ಯಕ್ಷರು ಇಲ್ಲ ಅಂತಂದಾಗ ಉಪಾಧ್ಯಕ್ಷ ಇದ್ದಾರೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಇದ್ದಾರೆ ನಮ್ಮ ಅಧಿಕಾರಿಗಳು ಯಾರೇ ಬಂದರೂ ಪ್ರತಿಯೊಬ್ಬರಿಗೂ ಸ್ಪಂದಿಸ್ತಾ ಇದ್ದಾರೆ ಆರ್ ಓ ಇರ್ಬೋದು ಕಮಿಷನರ್ ಇರ್ಬೋದು ಹೆಲ್ತ್ ಅವ್ರು ಇರ್ಬೋದು ಇಂಜಿನಿಯರ್ ಇರ್ಬೋದು ಎ ಡಬ್ಲ್ ಇರ್ಬೋದು ಪ್ರತಿಯೊಬ್ಬರಿಗೂ ಸ್ಪಂದಿಸಿ ಕೆಲಸ ಮಾಡ್ತಾರೆ ಯಾರೂ ಸ್ಪಂದಿಸಿಲ್ಲ ಕೆಲಸ ಆಗಿಲ್ಲ ಅಂದರೆ ಇಷ್ಟು ಖಾತೆಗಳನ್ನ ನಾವು ಇಶ್ಯೂ ಮಾಡೋಕ್ಕಾಗ್ತಾ ಇರಲಿಲ್ಲ ನಮ್ಮ ನಗರನ ನಾವು ಸ್ವಚ್ಛತೆಯಾಗಿ ಇಟ್ಕೊಳೋಕ್ಕಾಗ್ತಿಲ್ಲ ನಮ್ಮ ಹತ್ತು ವರ್ಷದಿಂದ ಏನೂ ನಮ್ಮ ಜನತೆಗೆ ಪೌರಕಾರ್ಮಿಕರು ಇರಬೇಕಿತ್ತು ಮ್ಯಾನ್ ಪವರು ಅದಕ್ಕೆ ಅಷ್ಟೇ ಇದೆ ಆದರೂ ನಮ್ಮ ನಗರ ಬೆಳೀತಾ ಇದೆ ವಾರ್ಡ್ಗಳು ಜಾಸ್ತಿ ಇದೆ ಜನಸಂಖ್ಯೆ ಜಾಸ್ತಿ ಆಗ್ತಾಯಿದೆ ಆದರೂ ನಮ್ಮ ನಾ ಕೊರತೆಯ ಹೇಳ್ಕೊಳ್ದಿರ ಪ್ರತಿಯೊಂದು ಸ್ವಚ್ಛತೆಯೂ ಕೆಲಸ ಮಾಡ್ತಾ ಇದ್ದೀವಿ ನಮ್ಮ ಕಡೆಯಿಂದ ಯಾವುದೂ ತೊಂದರೆ ಏನು ಏನು ಕೆಲಸ ಮಾಡ್ತಾ ಇಲ್ಲ ಇವರು ಹತ್ತು ತಿಂಗಳು ಹನ್ನೊಂದು ಆಗಿದೆ ಅಧ್ಯಕ್ಷರಾಗಿ ಅಂತ ನಾವು ನಾಳೆ ನಮ್ಮ ಎರಡು ಮೂರು ಸಲ ಕ್ಲೀನ್ ಮಾಡಿಸಿದ್ವಿ ಮಳೆ ತುಂಬಿ ನೀರು ಜಾಸ್ತಿ ಹೋಗೋದಕ್ಕೆ ಕಾರಣ ಇಲ್ಲಿ ಕೆಳಗಡೆ ನೋಡಿ ಎಲ್ಲ ಬ್ಲಾಕ್ ಆಗಿದೆ ನೆಕ್ಸ್ಟ್ ಡೇನೇ ನಮ್ಮ ಪೌರಕಾಮಿಕರು ಪಾಪ ಪೌರಕಾಮಿಕ ಬಗ್ಗೆ ನಾವೇನು ಮಾತಾಡೋಂಗೆ ಇಲ್ಲ ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ನಮ್ಮಲ್ಲಿ ಜನ ಕಮ್ಮಿ ಇದ್ರೂ ನಾವು ಅದನ್ನು ತೊಂದರೆನ ತೋರಿಸ್ಕೊಳ್ದಿರ ಜನ ಇದ್ದಾರೆ ನಾವು ಇರೋದಲ್ಲೇ ಕೆಲಸ ಮಾಡಿ ತೋರಿಸ್ತೀವಿ ಅಂತ ಕೆಲಸ ಮಾಡ್ತಾಯಿದ್ದೀವಿ ಕೆಳಗಡೆ ಇಳಿದು ನೋಡಿ ಪಾಪ ಕೆಲಸ ಮಾಡಿ ಕ್ಲಿಯರ್ ಮಾಡ್ತಾಯಿದ್ದಾರೆ ನಾವು ಕೈಕಟ್ಟು ಸುಮ್ಮನೆ ಇಲ್ಲ ಎತ್ತಿರೋದು ಎಲ್ಲೆಲ್ಲಿ ಬ್ಲಾಕ್ ಆಗಿತ್ತು ಅಲ್ಲಿ ಕ್ಲೀನ್ ಮಾಡ್ತಾ ಇರೋದು ಪ್ರತಿಯೊಂದು ಎಲ್ಲಿ ನೀರು ಹೋಗೋಕ್ಕಾಗಿರೋ ಮಳೆಗಳು ಮನೆಗಳು ನುಗ್ತಾಯಿದೆ ಅಲ್ಲಿ ಹೋಗಿ ಯಾವುದೇ ಕಂಪ್ಲೇಂಟ್ ಬಂದಿತ್ತು ನಾವು ಆ ಜಾಗದಲ್ಲಿ ಇರ್ತೀವೋ ಇಲ್ವೋ ನಮ್ಮ ಅಧಿಕಾರಿಗಳಿಗೆ ಸಂಬಂಧಪಟ್ಟ ಹೆಲ್ತ್ ಅವ್ರಿಗೆ ಡಬಲ್ ಇಗೆ ನಾವು ಕಾಲ್ ಮಾಡಿ ಆ ಕ ಕೆಲಸಗಳನ್ನ ಬಗೆಹರಿಸ್ತಾ ಇದ್ದೀವಿ ಕೆಲಸಗಳು ಮಾಡ್ತಾ ಇದ್ದೀವಿ ವಾರ್ಡನ್ನು ನೀವು ಸ್ಲಮ್ ಅಂತ ಹೇಳಿ ಡಿಕ್ಲೇರ್ ಮಾಡಿ ನಮ್ಮ ವಾರ್ಡಿಗೆ ಬರದೀರ ಆಗಿದ್ದಾರೆ ಅಧ್ಯಕ್ಷರು ಅಂತ ಇದು ಜನರಿಗೆ ಯಾಕೆ ಈ ಥರ ಸುಳ್ಳು ಮಾಹಿತಿ ಕೊಡ್ತಿದ್ದೀರಾ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಯಾಕಂದರೆ ನಾನು ನಿಮ್ಮ ವಾರ್ಡಿಗೆ ಅನೇಕ ಬಾರಿ ಬಂದಿದ್ದೀನಿ ಬಂದು ನಿಮ್ಮ ವಾರ್ಡಲ್ಲಿ ನೋಡಿ ನಿಮ್ಮ ವಾರ್ಡಲ್ಲಿ ಯಾವುದೋ ಪೈಪು ಏನೋ ಕೆಲಸ ಆದಾಗ ನಾನೇ ಖುದ್ದಾಗಿ ನಿಂತು ಕೆಲಸ ಮಾಡಿಸಿರೋದು ಆಮೇಲೆ ನಮ್ಮ ವಾರ್ಡಿನ ಮಶಾಣ ಕ್ಲೀನ್ ಆಗ್ತಾಯಿಲ್ಲ ಹುಲ್ಲೆಲ್ಲ ಬೆಳೆದ್ಬಿಟ್ಟಿದೆ ಏನೋ ಹಮಾವಾಸೆ ಏನೋ ಬರ್ತಿದೆ ಅಂತೆಲ್ಲ ಹೇಳಿ ನಾನು ಕಂಪ್ಲೇಂಟ್ ತಗೊಟ್ಟಾಗ ನಾನು ಬೆಳಗ್ಗೆ ಒಂದು ಹೆಣ್ಣು ಹಾಗೆಯೂ ಆದರೂ ಬೆಳಗ್ಗೆ ಐದೂವರೆಗೆ ಹಾಗಮ್ ಕರ್ತವ್ಯ ನಾನು ಒಂದು ಹೆಂಗಸು ಗಂಸು ಅಂತ ಹೇಳ್ತಲ್ಲ ಅದು ನಾನು ಅಧ್ಯಕ್ಷರಾಗಿ ನನ್ನ ಕರ್ತವ್ಯ ನನ್ನ ಕೆಲಸ ನಾನು ಮಾಡಬೇಕು ಬೆಳಗ್ಗೆ ಐದುವರೆಗೆ ಹೋಗಿ ನಾನು ಅವರ ಮಶಣದಲ್ಲಿ ನಿಂತು ಇದು ವಾರ್ಡ್ ಅಂತ ಗೊತ್ತಾಗ್ತಿದೆಯಾ ಅವ್ರದೇ ವಾರ್ಡು ಅವ್ರ ವಾರ್ಡಲ್ಲಿ ನಾನು ಕೆಲಸ ಮಾಡಿ ಮಶಾಣಗಳನ್ನ ಕ್ಲೀನ್ ಮಾಡಿಸಿದ್ದೀನಿ ಅವಸ್ಯ ಹೇಳಿದ್ರು ಸ್ಪಂದಿಸಿದ್ದೀನಿ ನಾನು ಸ್ಪಂದಿಸಿಲ್ಲ ಅಂತ ಹೇಳೋಕ್ಕಾಗದೇ ಇಲ್ಲ ಆಮೇಲೆ ನೀವು ಯಾವುದೇ ನಂಬರ್ ಹೇಳು ಹದಿನಾರು ಹತ್ತು ಹದಿನೈದು ತಿಂಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಾಲ್ಕರಿಂದ ಫಾತಿಮಾ ಶಾಲೆಯ ಮುಖ್ಯ ರಸ್ತೆ ಮೂಲಕ ಶ್ರೀ ನವಾಜ್ರವರ ಮನೆ ಅಡ್ಡ ರಸ್ತೆವರೆಗೂ ಚರಂಡಿ ಮತ್ತು ರಸ್ತೆ ಡಾಬರೀಕರಣ ಆಗಿರೋದು ಅದು ಆಗಿದೆ ಹತ್ತನೇ ತಿಂಗಳಲ್ಲಿ ಕಂಪ್ಲೀಟ್ ಆಗಿದೆ ನಮ್ಮ ನಾನು ಅಧ್ಯಕ್ಷ ಆಗಿ ನಮ್ಮ ಕೈಯಲ್ಲಿ ನಮ್ಮ ಕೈ ಮೀರಿ ಎಷ್ಟು ಕೆಲಸ ಮಾಡಬೇಕು ನಾನು ಕೆಲಸ ಮಾಡ್ತಾಯಿದ್ದೀನಿ ಪ್ರತಿಯೊಂದು ಕೆಲಸನೂ ಆಮೇಲೆ ಅವರು ಇನ್ನೂ ಒಂದು ನನಗೆ ಆರೋಪನ ಹಾಕ್ತಾರೆ ಏನಂದರೆ ಬೀದಿ ದೀಪ ಇಲ್ಲ ನಿಮಗೆ ಯೋಗ್ಯತೆ ಇಲ್ಲ ಕೆಲಸ ಮಾಡಲಿಕ್ಕೆ ಇದೆಲ್ಲ ನಮಗೆ ನಮ್ಮ ಇದನ್ನು ಅವ್ರು ಮಾತಾಡಿದ್ದಾರೆ ಅಂತ ನಾನು ತಪ್ಪಾಗಿ ಮಾತಾಡೋಲ್ಲ ಅವರು ಸಾರ್ವಜನಿಕರಾಗಿ ಮಾತಾಡಿದ್ದಾರೆ ನಾನು ಅಧ್ಯಕ್ಷರಾಗಿ ಅವ್ರು ಮಾತಾಡಿದ್ನೆಲ್ಲ ಯಾವುದೂ ನೆಗೆಟಿವ್ ಆಗಿ ತೊಗೊಳ್ದಿರಾ ಪಾಸಿಟಿವ್ ಆಗಿ ತೊಗೊಂಡು ಏನು ಕೆಲಸ ಮಾಡ್ತೀವಿ ಇನ್ನೂ ಸ್ವಲ್ಪ ಚುರುಕಾಗಿ ಕೆಲಸ ಮಾಡ್ತೀವಿ ಥ್ಯಾಂಕ್ ಯು ಆಮೇಲೆ ಅವ್ರು ಹೇಳಿದ್ರು ಬೀದಿ ದೀಪ ಇಲ್ಲ ಅಂತ ನೋಡಿ ನಾವು ಟೆಂಡರ್ ಕರೆದಿದ್ವಿ ಬೀದಿ ದೀಪಗಳಿಗೆ ಅಂತ ನಾಲ್ಕು ಜನ ಅದನ್ನು ಹಾಕ್ತಾರೆ ಅದರಲ್ಲಿ ಒಬ್ಬರು ಕ್ಯಾನ್ಸಲ್ ಆಗ್ತಾರೆ ಇನ್ನು ಮೂರು ಜನ ಅದಕ್ಕೆ ಅರ್ಹರಾಗಿದ್ದಾರೆ ಅವರಿಗೆ ಡಾಕ್ಯುಮೆಂಟ್ಸ್ ಏನು ಬೇಕು ತೊಗೊಂಡು ಬನ್ನಿ ಅಂತ ಹೇಳಿದ್ದೀವಿ ನಾವು ಒಂದು ಐನೂರು ಲೈಟ್ಗೆ ಕೊಟ್ಟಿರೋ ಅಂಥದ್ದು ದಾಖಲೆ ಇದು ಇದು ನಾವು ಸುಮ್ಮನೆ ಕೂತಿದ್ದಿದ್ರೆ ಈಗ ನೀವು ಕೇಳಿದ ತಕ್ಷಣ ನಾನು ದಾಖಲೆ ತಂದು ಕೊಡೋಕ್ಕಾಗದಲ್ಲಿ ಇಷ್ಟೆಲ್ಲ ಪ್ರೋಸೆಸ್ ಆಗಬೇಕಾದ್ರೆ ಇದು ಒಂದು ದಿವಸ ಎರಡು ದಿವಸ ಒಂದು ವಾರ ಒಂದು ತಿಂಗಳಲ್ಲಿ ಆಗುವಂಥ ಪ್ರೋಸೆಸ್ ಅಲ್ಲ ಇದು ನಾವು ಅದಕ್ಕೂ ತುಂಬ ಥರ ಪ್ರೋಸೆಸ್ ಇರುತ್ತೆ ನಾವು ನಮ್ಮ ಇಂಜಿನಿಯರ್ ಹೇಳಬೇಕು ಎಲ್ಲ ಮಾಡಬೇಕು ಪ್ರತಿಯೊಂದನ್ನು ನಾವು ಹೇಳಿ ಮಾಡಿ ಲೈಟ್ಗಳಿಗೆ ವ್ಯವಸ್ಥೆ ಮಾಡ್ತಾ ಇರೋದು ಸುಮ್ಮನೆ ಕೂತಿದರೆ ಇದೆಲ್ಲ ಕೆಲಸ ಆಗ್ತಾ ಇರಲಿಲ್ಲ ಇದೆ ಏನು ನಮ್ಮ ನಗರಸಭೆ ಅಂಡರಲ್ಲಿ ನಮ್ಮ ವ್ಯವಸ್ಥೆಯಲ್ಲಿ ನಮಗೆ ಅನುದಾನಗಳೇನಿದೆ ಅದರ ನಾವು ನೋಡಿಕೊಂಡು ಅದರ ತಕ್ಕ ಹಾಗೆ ನಾವು ಕೆಲಸಗಳು ಮಾಡಬೇಕು ಎಲ್ಲ ಕಡೆಯೂ ರಾತ್ರಿ ಅಂದಿರ ಹಗ್ಲು ನಾನು ಎಲ್ಲಿ ಕಂಪ್ಲೇಂಟ್ ಬರುತ್ತೆ ರಾತ್ರಿ ಹತ್ತು ಹನ್ನೊಂದು ಗಂಟೆಲ್ಲೂ ಸಹ ಮನೆಗಳಿಗೆ ನೀರು ದುಗಿದಾಗ ಜೆ ಸಿ ಬಿನ ಮನಗ ಸೇಬೆ ಜೆ ಸಿ ಬಿ ತೊಗೊಂಡೋಗಿ ನಾನು ನಿಂತು ಕೆಲಸ ಮಾಡಿರೋದು ಹಳ್ಳಗಳನ್ನು ತುಂಬಿಸ್ತಾ ಇರೋದು ಇದೆಲ್ಲ ಕಾಣೆ ಆಗಿದ್ದರೆ ಇವೆಲ್ಲ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ಇಷ್ಟು ನೀವೆಲ್ಲ ಡೀಟೇಲ್ ಕೇಳಿದಾಗ ನಾನು ಕೊಡೋಕ್ಕೂ ಆಗ್ತಾ ಇರಲಿಲ್ಲ ಆಮೇಲೆ ನೀರಿನ ಸಮಸ್ಯೆ ಹೇಳಿದರು ಹತ್ತು ದಿವಸಕ್ಕೆ ಒಂಬತ್ತು ದಿವಸಕ್ಕೆ ಹೋಗಿದೆ ಅಂತ ಯಾಕೆ ಹೋಗಿದೆ ಅನ್ನೋದನ್ನು ಸಾರ್ವಜನಿಕರಿಗೂ ಗೊತ್ತಾಗಬೇಕು ಅಲ್ವಾ ಈಗ ನೋಡಿ ಕೆರೆ ಕಟ್ಟೆಯಲ್ಲಿ ನಾವು ಎಂಟು ಮೋಟ್ರುಗಳನ್ನ ಇಳಿಸಿದ್ದೀವಿ ಇಳಿಸಿ ಅದನ್ನು ಆನ್ ಮಾಡಿದ್ದೀವಿ ಈಗ ಅದಕ್ಕೇನಾಗಿದೆ ಟಿ ಸಿ ಬೇಕು ಟಿ ಸಿಗೆ ನಾವು ಈಗ ಮಳೆ ಬರೋಕ್ಕೆ ಮುಂಚೆನೇ ಒಂದು ವಾರಕ್ಕೆ ಮುಂಚೆನೇ ನಾವು ಕ್ರೈನ ತೊಗೊಂಡೋಗಿ ಟಿ ಸಿನ ಕೂಸಬೇಕು ಅಂತೇಳಿ ಏನೇನು ವ್ಯವಸ್ಥೆ ಬೇಕೋ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಈಗ ಮಳೆ ಜಾಸ್ತಿ ಆಗಿರೋದ್ರಿಂದ ಕ್ರೈನ್ ಅಲ್ಲಿ ಹೋಗೋಕ್ಕಾಗ್ತಾಯಿಲ್ಲ ಹೋಗಾಗ್ತಾರೆ ಕೆಲವೊಂದು ಸತಿ ಐದು ದಿವಸಕ್ಕಾಗಿದೆ ಕೆಲವೊಂದು ವಾರ್ಡಲ್ಲಿ ಆರು ದಿವಸಕ್ಕಾಗಿದ್ದೆ ಆಮೇಲೆ ಗೌತಮ್ ಕಾಲನಿ ನಗರ ಇದೆಲ್ಲ ನೀರಿಂದು ಹಾಗೆ ಹೇಗೆ ಸಮಸ್ಯೆ ಈರ್ಗೆ ಟ್ಯಾಂಕ್ಗಳಿಲ್ಲ ಅಂಥೇಳಿ ಸಂಪಿಲ್ಲ ಅಂತೇಳಿ ಈ ವಾರ್ಡ್ಲಿ ಪ್ರತಿನಿತ್ಯ ನೀರು ಹೋಗ್ತಾ ಇದ್ದರು ಅವ್ರು ಡ್ರಮ್ಮುಗಳಲ್ಲಿ ಹಿಡಿದಿಟ್ಕೊಳ್ತಾ ಇದ್ದಾರೆ ಯಾಕಂದರೆ ಅವ್ರಿಗೆ ಸ್ಟೋರಿಂಗ್ ಇರೋಲ್ಲ ಅಂತೇಳಿ ಸಾರ್ವಜನಿಕರ ಹಿತ ದೃಷ್ಟಿಯಲ್ಲಿ ಪ್ರತಿದಿನ ಅವ್ರಿಗೆ ನೀರು ಬಿಡ್ತಾಯಿದ್ವಿ ಬೇಕೋ ಏನೇನು ಕೆಲಸ ಮಾಡಬೇಕೋ ಮಾಡ್ತಾ ಆಮೇಲೆ ವರ್ಕ್ ಇಲ್ಲ ಅಂತೆಲ್ಲ ಹೇಳಿದರು ಪ್ರತಿಯೊಂದು ನಮ್ಮ ಅವಧಿಲಿ ಎಷ್ಟು ವರ್ಕ್ ಆಗಿದೆ ಅನ್ನೋದಕ್ಕೆ ಎಷ್ಟು ವರ್ಕ್ ಕಂಪ್ಲೀಟ್ ಮಾಡಿದ್ವಿ ಅನ್ನೋದಕ್ಕೂ ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ ಆಮೇಲೆ ಇನ್ನೊಂದು ಹೇಳಿದರು ಮನೆ ಮನೆ ಬೀಕಾತ ಅಂತ ಹೇಳಿ ಯಾರಿಗೂ ಬೀಕಾತಗಳನ್ನ ಕೊಡ್ತಾ ಇಲ್ಲ ಅಧಿಕಾರಿಗಳು ಅಳದಾಡಿಸ್ತಾ ಇದ್ದಾರೆ ಎಲ್ಲಿ ಬೀಕಾತ ಮಾಡ್ತಾ ಇದ್ದಾರೆ ಅಂತೆಲ್ಲ ಹೇಳಿದ್ರು ನಮ್ಮ ಅಧಿಕಾರಿಗಳು ಮನೆ ಮನೆ ಬಿಕಾತ ಅಂತೇನಿದ್ದಾರೆ ಆಟೋದಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಏಳರಿಂದ ಒಂಬತ್ತು ಸಾವಿರ ಪಾಂಪ್ಲೇಟ್ನ ನ್ಯೂಸ್ ಪೇಪರ್ಗಳಲ್ಲಿ ಎಲ್ಲ ನೀವು ಮೀಡಿಯಾದೋರೋದ್ರಿಂದ ನಿಮಗೂ ಗೊತ್ತಿರುತ್ತೆ ಪ್ರತಿಯೊಂದು ನ್ಯೂಸ್ ಪೇಪರ್ಲು ಮನೆ ಮನೆಗೂ ನಾವು ಪಾಂಪ್ಲೇಟ್ನ ಹಂಚಿದ್ದೀವಿ ಆಟೋದಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ದೀವಿ ಬ್ಯಾನರ್ಗಳನ್ನ ನಮ್ಮ ನಗರಸಭೆ ಮುಂದೆ ಕಟ್ಟಿದ್ವಿ ಆಮೇಲೆ ನಮ್ಮ ನಗರಸಭೆ ಮುಂದೆ ಡಾಕ್ಯುಮೆಂಟ್ ಏನೇನು ಬೇಕು ಅಂತೇಳಿ ನಾವು ಬೋರ್ಡಲ್ಲಿ ಹಾಕಿದ್ವಿ ಪ್ರತಿಯೊಬ್ಬರಿಗೂ ಬೀ ನಾವು ಇಶ್ಯೂ ಮಾಡಿದ್ದೀವಿ ಇಶ್ಯೂ ಮಾಡಿ ಅದರಲ್ಲಿ ನೋಡಿ ಮೂರು ಸಾವಿರದ ನೂರ ಐವತ್ತ್ಮೂರು ಹೆಚ್ಚು ಕಮ್ಮಿ ಇಶ್ಯೂ ಮಾಡಿದ್ದೀವಿ ಈಗ ನಮಗೆ ನಮ್ಮ ಆನ್ಲೈನು ಒಂದು ಫೋರ್ ಡೇಸಿಂದ ಸರ್ವರ್ ಡೌನ್ ಇರೋದ್ರಿಂದ ನಮಗೆ ಅಂತ ಕೆಲವೊಂದು ಕಡೆ ಎಲ್ಲ ಸಮಸ್ಯೆ ಇದೆ ನಮ್ಮ ನಗರಸಭೆಯಲ್ಲಿ ಮಾತ್ರ ನಾನೇ ಅಂತ ಇಲ್ಲ ಇರೋದ್ರಿಂದ ಒಂದು ನಾನ್ನೂರಿಂದ ಐನೂರು ಲಾಗಿನ್ನಲ್ಲಿ ಇರ್ಬೋದು ಬಿಟ್ಟರೆ ಇನ್ನೂ ಒಂದು ಸಾವಿರ ಏನಿದೆ ಅಪ್ಲಿಕೇಶನ್ ಹಾಕದೇ ಇರೋ ಜನಗಳು ಇದ್ದಾರೆ ಒಂದೂವರೆ ಸಾರಿ ಯಾಕೆ ಜನಗಳು ಇನ್ನೂ ಬಂದು ಅಪ್ಲಿಕೇಶನ್ ಇಲ್ಲ ಯಾಕೆ ಅವರು ಖಾತೆ ಮಾಡಿಸ್ಕೊಳ್ತಾ ಇಲ್ಲ ಅಂತ ಗೊತ್ತಿಲ್ಲ ಮೋಸ್ಟ್ಲಿ ಡಾಕ್ಯುಮೆಂಟು ಸರಿ ಇಲ್ದಿರ ಇರ್ಬೋದು ಇಲ್ಲ ಡಾಕ್ಯುಮೆಂಟ್ ಇಲ್ದಿರಾ ಇರ್ಬೋದು ಇಲ್ಲ ಅವ್ರಿಗೆ ಏನೋ ಸಮಸ್ಯೆ ಇರ್ಬೋದು ಇರ್ಬೋದು ಆಮೇಲೆ ನಮ್ಮಲ್ಲಿ ಅವರು ಹೇಳ್ತಾ ಇದ್ದಾರೆ ಅಧಿಕಾರಿ ಸ್ಪಂದಿಸ್ತಾ ಇಲ್ಲ ಇಲ್ಲ ಇಲ್ಲೇ ಕೂತಿದ್ದಾರೆ ಟ್ಯಾಕ್ಸ್ ಹಾಕೋರು ಹಾಕ್ಕೊಂಡು ಇದ್ದಾರೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ ಈ ಸ್ಪಂದಿಸ್ತೀರ ನಾವು ಇಷ್ಟು ನಮ್ಮ ಅಧಿಕಾರಿಗಳು ಬಿ ಖಾತಾ ಕೊಡೋದಕ್ಕೆ ಆಗ್ತಾನೇ ಇರಲಿಲ್ಲ ಆಮೇಲೆ ಏನಿದ್ರು ನಮಗೆ ಆಪದನೆ ಮಾಡಿದ್ದಾರೆ ನಮ್ಮ ಹೊಸ್ಕೋಟೆಯಲ್ಲಿ ಮಾತ್ರ ಈ ಸಮಸ್ಯೆ ಇಲ್ಲ ಎಲ್ಲ ನಮ್ಮ ಇದರಲ್ಲೂ ನಗರಸಭೆಗಳೆಲ್ಲ ಸಮಸ್ಯೆ ಆಗ್ತಿದೆ ನಿಧಾನವಾಗಿ ಯಾವುದೇ ಒಂದು ಕೆಲಸ ಏಕ್ದಮ್ ಮಾಡಬೇಕಂದ್ರೆ ನೂರೆಂಟು ಸಮಸ್ಯೆಗಳು ಬರುತ್ತೆ ಅದನ್ನು ಬಗೆಹರಿಸ್ಕೊಂಡು ಪ್ರತಿಯೊಂದು ಕೆಲಸ ನಾವು ಮಾಡ್ತಾ ಇದ್ದೀವಿ ಈಗ ಮಗು ಹುಟ್ಟಿದ ತಕ್ಷಣ ಹೂಡಲ್ಲ ಅಲ್ವಾ ಅದು ಹಂಬೆಗಾಲು ಹೋಗಬೇಕು ಹೆಜ್ಜೆ ಇಡಬೇಕು ಬೀಳಬೇಕು ಆಮೇಲೆ ನಡಿಬೇಕು ಆಯಿತಾ ಸಾರ್ವಜನಿಕರು ಏನೋ ತೊಂದರೆ ಇದ್ದರೆ ನಾನು ಹೇಳಿ ನಾವು ಸರಿಪಡಿಸ್ಕೊಳ್ಳೋಣ ಕೆಲಸ ಮಾಡೋಣ ನೀವು ಹೇಳಿದ್ದೀರಾ ಅಂತೇಳಿ ನೀವು ರೋಷ್ವಾಗಿ ಮಾತಾಡಿದ್ದೀರಾ ಅಂತೇಳಿ ನಾನು ರೋಷ್ವಾಗಿ ಮಾತಾಡೋಲ್ಲ ಅವಾಗ ನನಗೂ ನಿಮಗೂ ಏನು ವ್ಯತ್ಯಾಸ ಇರಲ್ಲ ನೀವು ಏನು ಹೇಳಿದ್ದೀರಾ ಅದನ್ನು ನಾನು ಪಾಸಿಟಿವ್ ಆಗಿ ತೊಗೊಳ್ತೀನಿ ಆಮೇಲೆ ನೀವು ಹೇಳಿದರೆ ಅಧ್ಯಕ್ಷರು ಬರ್ತಿಲ್ಲ ಕೆಲಸ ಮಾಡ್ತಿಲ್ಲ ನೀವು ಸಾರ್ವಜನಿಕರಾಗಿ ನೀವು ಆಡಲ್ ಇದ್ದೀರಲ್ಲ ಶೋಭವರು ಅಲ್ಲೂ ಸದಸ್ಯರಾಗಿದ್ದಾರಲ್ಲ ಅವರು ನೀವು ಒಂದು ಮಾತು ಕೇಳ್ಬೋದಿತ್ತಲ್ಲ ಇಂಥ ಕೆಲಸ ಆಗಿಲ್ಲ ನೀವು ಮಾಡಿಕೊಡಿ ಅಂತೇಳಿ ನೀವು ಕೇಳಿ ಅಲ್ಲಿ ಕೆಲಸ ಆಗಿಲ್ಲ ಅಂತಂದಾಗ ಅವ್ರು ನಮಗೆ ಕಂಪ್ಲೇಂಟ್ ಮಾಡ್ತಾಯಿದ್ರು ಅಧ್ಯಕ್ಷರಿಗೆ ನಾವು ಮಾಡಿಕೊಡ್ತಾ ಇದ್ವಿ ಮತ್ತೆ ನಿಮ್ಮದೇ ಒಂದು ವಾರ್ಡಲ್ಲಿ ಏನು ಹೇಳಿದ್ದೀರಾ ನೀವು ಸ್ಲಮ್ ಅಂತ ನೀವು ಯಾರು ಬರ್ತಾ ಇಲ್ಲ ಅಂತ ದಯಮಾಡಿ ಇದು ಜನರಿಗೆ ತಪ್ಪು ಮಾಹಿತಿ ಕೊಡಬೇಡಿ ನಿಮ್ಮದೇ ವಾರ್ಡಲ್ಲಿ ಜಾತ್ರೆ ಅಂತ ಆದಾಗ ನಮ್ಮ ನಗರಸಭೆಯವರು ಒಂದು ವಾರ ನಿಮ್ಮೊಡಲೆ ಸತತವಾಗಿ ಕೆಲಸ ಮಾಡಿ ಕೊಟ್ಟಿದ್ದಾರೆ ನಿಮಗೆ ಸ್ವಚ್ಛ ಮಾಡಿ ಕೊಟ್ಟಿದ್ದಾರೆ ಇನ್ನೊಂದು ಆಪಾದನೆ ಮಾಡ್ತಾರೆ ನನ್ನ ಮೇಲೆ ಅವರು ನಮ್ಮ ವಾರ್ಡಿಗೆ ಬಂದು ಏನು ಕೆಲಸ ಮಾಡಲ್ಲ ಕಡೆಗಣಿಸಿದ್ದಾರೆ ಅಂತ ತಪ್ಪು ಮಾಹಿತಿ ದಯಮಾಡಿ ಜನರಿಗೆ ತಪ್ಪು ಮಾಹಿತಿನ ಕೊಡಬೇಡಿ ನಿಮ್ಮದೇ ವಾಡಿಗೆ ನಾನು ನಿಮ್ಮ ಸ್ಮಶಾನಕ್ಕೆ ನಾನೇ ನಿಂತು ಕಾಂಪೌಂಡ್ ಪೂಜೆ ಅಧ್ಯಕ್ಷ ಆದ್ಮೇಲೆ ನಿಮ್ಮ ಜೊತೆಯಲ್ಲೇ ಕಾಂಪೌಂಡ್ ಪೂಜೆ ಮಾಡಿದ್ದೀನಿ ನಮಗೆ ಹನ್ನೊಂದು ತಿಂಗಳಿಂದ ಏನು ಕೆಲಸ ಮಾಡಿಲ್ಲ ಅಂದರೆ ಇದೆಲ್ಲ ಇಷ್ಟೆಲ್ಲ ಕೆಲಸ ಇದೆಲ್ಲ ಸಾಧ್ಯ ಆಗ್ತಾನೇ ಇರಲಿಲ್ಲ ದಯಮಾಡಿ ತಪ್ಪು ಮಾಹಿತಿ ಕೊಡಬೇಡಿ ಅಂತ ಕೇಳ್ಕೊಳ್ತಾ ಇದೀನಿ ನೀವೇನು ಹೇಳಿದ್ದೆ ಸಾರ್ವಜನಿಕವಾಗಿ ನಾನು ಪಾಸಿಟಿವ್ ಆಗಿ ತಗೊಂಡು ಕೆಲಸ ಮಾಡ್ತೀನಿ ನೀವು ಮಾತಾಡಿದ್ದೀರಾ ಅಂತ ನಾನು ರೋಷ್ವಾಗಿ ಏನು ಮಾತಾಡ್ತೀನಿ ಥ್ಯಾಂಕ್ ಯು